ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹೋದರ ಸಂಬಂಧಿಗಳು ವೃದ್ಧೆ ಅತ್ತೆಗೆ ಹಲ್ಲೆ ನಡೆಸಿ ದೌರ್ಜನ್ಯ ಎಸಗಿದ್ದು, ಈ ಸಂಬಂಧ ಪೊಲೀಸರು ನ್ಯಾಯ ಕೊಡಿಸುವಂತೆ ಶನಿವಾರ ಸಂತೆಯಲ್ಲಿ ಕೊಡ್ಲಿಪೇಟೆಯ ವೃದ್ಧೆ ತಾಯಿ ಸರೋಜಮ್ಮ ಮತ್ತು ಮಗಳು ಸುಷ್ಮಾ ಮನವಿ ಮಾಡಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸರೋಜಮ್ಮ, 3 ವರ್ಷಗಳ ಹಿಂದೆ ಕೊಡ್ಲಿಪೇಟೆ ಬಳಿಯ ಕಟ್ಟೆಪುರ ಗ್ರಾಮದ ತೋಟದ ಮನೆಯಲ್ಲಿ ಇದ್ದ ಸಂದರ್ಭ ಸರೋಜಮ್ಮ ತಮ್ಮನ ಮಗ ಸಂದೇಶ್ ಮತ್ತು ಸಂಬಂಧಿ ಉಷಾ ಅವರು ಮನೆಗೆ ಬಂದು ಕಷ್ಟ ಸುಖ ವಿಚಾರಿಸಲು ಬಂದ ಸಂದರ್ಭ ಕೊಡ್ಲಿಪೇಟೆಯಲ್ಲಿರುವ ಸರೋಜಮ್ಮ ಅವರ ಮನೆಯು ಹರಾಜಿಗೆ ಬಂದಿರುವ ವಿಚಾರವೊಂದ ಸಂಬಂಧಿಗಳು ಅತ್ತೆಯೊಂದಿಗೆ ಪ್ರಸ್ತಾಪ ಮಾಡಿದರು. ಈ ಸಂಬಂಧ ಉಷಾ ಅವರು ಪ್ರಭು ಎಂಬುವರ ಮೂಲಕ ಮನೆ ಹರಾಜು ಬಗ್ಗೆ ಸಂಬಂಧಪಟ್ಟ ಹಣದ ವ್ಯವಹಾರ ನಡೆಸಲಾಗಿತ್ತು. ನಂತರ ಅವರು ಇದಕ್ಕೆ ಸಂಬಂಧಪಟ್ಟ ಪತ್ರ ವ್ಯವಹಾರದಲ್ಲಿ ಸರೋಜಮ್ಮ ಅವರಿಗೆ ಅನ್ಯಾಯ ಎಸಗಿದ್ರು. ಈ ವಿಚಾರವಾಗಿ ಸರೋಜಮ್ಮ ಅವರು 2025ರ ಸೆಪ್ಟೆಂಬರ್ ತಿಂಗಳಲ್ಲಿ ಸಹೋದರ ಸಂಬಂಧಿಗಳ ಹತ್ತಿರ ತನಗಾದ ಅನ್ಯಾಯ ಬಗ್ಗೆ ಪ್ರಶ್ನೆ ಮಾಡಲು ಹೋದಾಗ ಸಂಬಂಧಿಗಳು ಹಲ್ಲೆ ನಡೆಸಿ ದೌರ್ಜನ್ಯ ಮಾಡಿದ್ದಾರೆ. ಈ ಬಗ್ಗೆ ಸರೋಜಮ್ಮ ಶನಿವಾರ ಸಂತೆ ಪೊಲೀಸ್ ಠಾಣೆಯಲ್ಲಿ ಸಂಬಂಧಿಗಳ ವಿರುದ್ಧ ಮೊಕದ್ದಮೆ ದಾಖಲಿಸಿದ್ದಾರೆ.
ಹೆಸರು ಸುಷ್ಮಾ, ಕೊಡ್ಲಿಪೇಟೆ ಊರು. ನಮ್ಮ ತಾಯಿ ಬಗ್ಗೆ ಅನ್ಯಾಯ ಆಗಿರೋದು ನಾನು ಮಾತಾಡೋಕ್ಕೆ ಬಂದಿದ್ದೆ ಪತ್ರಿಕಾಗೋಷ್ಠಿಯಲ್ಲಿ. ಸರೋಜಮ್ಮನವರಾದ ನಾವು ಕೊಡ್ಲಿಪೇಟೆ ಹೋಬಳಿ ಕಟ್ಟೇಪುರ ವಾಸಿಯಾದ ನಾನು ದಿನಾಂಕ 2/2/23ರಂದು ನಾನು ಕಟ್ಟೇಪುರದ ತೋಟದ ಮನೆಯಲ್ಲಿ ನನ್ನ ತಮ್ಮನ ಮಗನಾದ ಸಂದೇಶ ಮತ್ತು ಸಂಬಂಧಿಕರಾದ ಉಷಾವರ ಜೊತೆಗೆ ನಮ್ಮ ಮನೆಗೆ 2/2/23ರಂದು ಬಂದಿದ್ದರು. ಅದೇ ಸಮಯದಲ್ಲಿ ನಾನು ಬೇಜಾರಿಂದ ಇದ್ದೆ. ಅತ್ತೆ ಬೇಜಾರು ಇದ್ದಿದ್ದೀರಾ ಎಂದು ಸಂದೇಶ ವಿಚಾರಿಸಿದಾಗ ಅದೇ ಸಮಯದಲ್ಲಿ ಉಷಾವರು ಕೂಡ ಜೊತೆಯಲ್ಲಿ ಇದ್ದರು. ಅವನು ನಮ್ಮ ಮನೆಯ ಕಷ್ಟ ಸುಖ ಹೇಳಿಕೊಂಡೆ. ಆಗ ಅವರು ಪೇಟೆ ಮನೆಯಲ್ಲಿ ಹರಾಜಿಗೆ ಬಂದ ವಿಚಾರ ಪ್ರಸ್ತಾಪ ಮಾಡಿ ಪ್ರಭುವರ ಪರಿಚಯ ಮಾಡಿಸಿ ವ್ಯವಹರಿಸಿ ಉಷಾವರ ಮುಖಾಂತರ 28 ಲಕ್ಷವನ್ನು ಉಷಾವರ ಅಕೌಂಟಿಗೆ ಪ್ರಭುವರು ಹಾಕಿಸಿರುತ್ತಾರೆ. ನಂತರ ನಮಗೆ ಪತ್ರ ವ್ಯವಹಾರದಲ್ಲಿ ಅನ್ಯಾಯ ಮಾಡಿದ್ದಾರೆ, ಮೋಸ ಮಾಡಿರುತ್ತಾರೆ. ಇದನ್ನು ಪ್ರಶ್ನಿಸಿ ಹೋದಾಗ ಪೇಟೆ ಮನೆಯ ನನ್ನ ಮೇಲೆ ಹಲ್ಲೆ ಮಾಡಿ ಕ್ರೂರವಾಗಿ ವರ್ತಿಸುತ್ತಾರೆ. ಇದರ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿರುತ್ತದೆ. ಅಂತೆಯೇ ಸಂಜೆ.